Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇನ್ನು ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಹಾಗೆ ನಮ್ಮ ಅಣ್ಣನ ಮನೆ ಗೃಹ ಪ್ರವೇಶ ಇತ್ತು, ಅಲ್ಲಿಗೋಸ್ಕರ ಅಂತ ಹೇಳಿ ನಾವು ಬಟ್ಟೆ ಶಾಪಿಂಗ್ ಮಾಡೋದಕ್ಕೆ ಹೋಗಿದ್ವಿ. ಎಲ್ಲಿ ಹೋಗಿದ್ವಿ ಏನು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡಿರ್ತೀನಿ. ಸೊ ಅಲ್ಲೋಗಿ ನೋಡಿ, ಪೂರ್ತಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು ಅಂತ ನಾನು ಫಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ಅಲ್ಲೂ ಕೂಡ ಹೋಗಿ ನೋಡಿ. ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಫುಲ್ ವಿಡಿಯೋನ ವಾಚ್ ಮಾಡಿ. ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ಸಲ್ಲಿ ಹಾಕಿರಿ, ನಾನು ಡೌಟ್ಸ್ನ ಕ್ಲಿಯರ್ ಮಾಡ್ತೀನಿ. ಹಾಗೆ ಎಲ್ಲಿ ಹೋಗಿದ್ವಿ, ಏನು ಮಾಡಿದ್ವಿ, ಯಾರ್ಯಾರೆಲ್ಲ ಹೋಗಿದ್ವಿ ಬಟ್ಟೆ ಶಾಪಿಂಗ್ಗೆ ಅಂತ ಹೇಳಿ ನೋಡಿ ಆಯಿತಾ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ವೀಡಿಯೋಸ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹೀಗೆ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಾ ಇರಿ, ನನಗೂ ಕೂಡ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್.
ಏನ್ ಮತ್ ನಾ ಸುಮ್ಮನೆ ಮತ್ತೆ ಕೊಟ್ಟೆಲ್ಲ ಹಿಡ್ಕೊಂಡು ಹಂಗಂದ್ರೆ ಕೈ ಮಿಚ್ಕತಿನ ಮತ್ನ.
ಸೊ ಇವಾಗ ನಾವಿರೋದು ನಮ್ಮ ತವ್ರ ಮನೆಯಲ್ಲಿ. ನೋಡಿದ್ರಲ್ವಾ, ನಮ್ಮ ಅಣ್ಣನ ಮಕ್ಕಳು ಹಾಗೆ ಅಣ್ಣ ಎಲ್ಲರೂ ಕೂಡ ಟಿಫನ್ ಮಾಡ್ತಾಯಿದ್ರು. ಸೊ ಎಲ್ಲರೂ ಕೂಡ ದಾವಣಗೆರೆಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿದ್ವಿ. ಯಾಕಂದರೆ ನಾನು ಆವಾಗಲೇ ಹೇಳಿದಾಗೆ ಬಟ್ಟೆ ಶಾಪಿಂಗ್ ಹೋಗಬೇಕಿತ್ತು ಗೃಹ ಪ್ರವೇಶಕ್ಕೆ, ಹಾಗಾಗಿ ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ. ಈಗ ನಾನು ಮತ್ತು ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗಿದ್ವಿ. ಇನ್ನು ಟಿಫನ್ ಮಾಡಿರಲಿಲ್ಲ, ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲ ರೆಡಿ ಆಗಿದ್ದೀವಿ ಅಷ್ಟೇ. ಸೊ ಟಿಫನ್ ಮಾಡ್ಕೊಂಡು ಇವಾಗ ನಾವು ಕೂಡ ಹೊರಟಿದ್ದೀವಿ ನೋಡಿ. ಎಲ್ಲರೂ ಕೂಡ ಕಾರಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಪ್ಪಾಜಿ ಅಮ್ಮ ಎಲ್ಲರೂ ಕೂಡ ಕಳ್ಸೋಕ್ಕೆ ಬಂದಿದ್ದರು ನಮಗೆ. ಸೊ that ಮಕ್ಕಳನ್ನ ಮನೇಲಿ ಬಿಟ್ಟು ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ, ಬಟ್ ಅವರು ಮನೇಲಿ ಇರಲ್ಲ ಅಂತಂದರು. ಹಾಗಾಗಿ ಅವ್ರನ್ನೂ ಕೂಡ ಕರ್ಕೊಂಡು ಇವಾಗ ನಾನು ಮತ್ತು ನನ್ನ ಹಸ್ಬೆಂಡು, ನಮ್ಮ ದೊಡ್ಡಣ್ಣ ದೊಡ್ಡತ್ತಿಗೆ, ಸಣ್ಣಣ್ಣ ಸಣ್ಣತ್ತಿಗೆ, 6 ಜನ ಹೋಗಿದ್ವಿ ಇಲ್ಲಿಂದ ನಾವು. ಸೊ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮು ನಾವು ಬಟ್ಟೆ ಶಾಪಿಂಗ್ ಮಾಡ್ತಾ ಇರೋದು. ಎಲ್ಲರೂ ಕೂಡ ಹೋಗಿ ನಮ್ಗೆ ಏನೇನು ಬೇಕೋ ನಾವಷ್ಟೇ ತೊಗೊತಿದ್ವಿ. ಬಟ್ ಇವಾಗ ಗೃಹ ಪ್ರವೇಶ ಇರೋದ್ರಿಂದ ಎಲ್ರಿಗೂ ಕೂಡ ಬಟ್ಟೆನ ತೊಗೊಳ್ಬೇಕಲ್ವ, ಹಾಗಾಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಸೊ ಇಲ್ಲೆಲ್ಲೂ ತೊಗೊಳೋದು ಬೇಡ, ದಾವಣಗೆರೆಗೆ ಹೋಗಿ ತೊಗೊಳ್ಳೋಣ ಅಂತೇಳಿ ದಾವಣಗೆರೆಗೆ ಹೊರಟಿದ್ದೀವಿ. ನಾವು ಏನೇ ಫಂಕ್ಷನ್ ಆದರೂ ಕೂಡ ಅಲ್ಲೇ ಹೋಗಿ ಬಟ್ಟೆನ ತೊಗೊಳ್ಳೋದು. ಇವಾಗ ಕೂಡ ನಾನು ಕೂಡ ಅಲ್ಲೇ ಶಾಪಿಂಗ್ ಮಾಡ್ತೀನಿ ಜಾಸ್ತಿ, ಇಲ್ಲೆಲ್ಲೂ ತೊಗೊಳೋದಕ್ಕೆ ಹೋಗೋದಿಲ್ಲ. ಸೊ ಏನಾದರೂ ಬೇಕಂದರೆ ಅಲ್ಲೇ ಹೋಗಿ ತೊಗೊಂಡು ಬಂದುಬಿಡ್ತೀವಿ. ಹಾಗೆ ಇನ್ನೇನು ಹೋಗ್ತಾ ಹೋಗ್ತಾ ಮಾತಾಡ್ತಾ ಇನ್ನೂ ದಾವಣಗೆರೆ ಕೂಡ ರೀಚ್ ಆಗಿದ್ದೀವಿ ನಾವು. ಸೊ ಒಳಗಡೆ ಕೂಡ ಹೋಗ್ತಾ ಇದ್ದೀವಿ. ಫಸ್ಟ್ ಲೇಡೀಸಿಗೆಲ್ಲ ನೋಡ್ಕೊಂಬಿಡೋಣ, ಆಮೇಲೆ ಜೆಂಟ್ಸ್ ಕಡೆ ಹೋದ್ರಾಯ್ತು, ಮಕ್ಳ ಕಡೆ ಹೋದ್ರಾಯ್ತು ಅಂತ ಹೇಳಿ ಇವಾಗ ಬಟ್ಟೆನ ಕೊಡೋದಕ್ಕೆ ಅಂದರೆ ಕೊಡೋರ್ಗಿರುತ್ತಲ್ಲ ಅವ್ರಿಗೆಲ್ಲ ಫಸ್ಟು ತೊಗೊಂಬಿಡೋಣ ಅಂತ ಹೇಳಿ ಅವರಿಗೆಲ್ಲ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲಿ ಫೋಟೋ ಹಾಗೆ ವೀಡಿಯೋಸ ಮಾಡ್ಕೊಳಂಗಿರಲಿಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಎಲ್ಲ ತೊಗೊಂಡಿಲ್ಲ. ನೋಡಿ, ನಾವು BSc Channabasappa ಅಂದರೆ BS Channabasappa and sons ಅಲ್ಲಿಗೆ ಹೋಗಿದ್ದು ನಾವು. ಇದಂತೂ ತುಂಬ ದೊಡ್ಡದು, ಇದು ಹಳೆ ಅಂಗಡಿ, ಫಸ್ಟ್ ಅಂಗಡಿ ಅಂತೆ. ನಾನಂತೂ ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮು. ನಾನು ಯಾವಾಗಲೂ ಎಕ್ಸ್ಕ್ಲೂಸಿವ್ಗೆ ಹೋಗ್ತಾಯಿದ್ದೆ, BSc ಎಕ್ಸ್ಕ್ಲೂಸಿವ್ಗೆ. ಅಲ್ಲಿ ಕೂಡ ಚೆನ್ನಾಗಿದ್ದಾವೆ ಡ್ರೆಸ್ಸಸ್ ಆಗಲಿ, ಬಟ್ಟೆ ಆಗಲಿ, ಮಕ್ಕಳ ಬಟ್ಟೆ ಆಗಲಿ. ಬಟ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ, ಇಲ್ಲಿ ಪರವಾಗಿಲ್ಲ, ರೀಸನಬಲ್ ರೇಟ್ ಇದೆ. ಇಲ್ಲೆಲ್ಲ ವೀಡಿಯೋಸ್ನ ಮಾಡ್ಕೊಳ್ಬೇಡಿ ಅಂತ ಹೇಳಿದರು. ಹಂಗಾಗಿ ನಮ್ಮ ಮನೆಯವರು ಅಲ್ಲಿಗೆ ಕೂಡ ಸ್ಟಾಪ್ ಮಾಡಿದ್ರು, ವೀಡಿಯೋಸ್ನ ಜಾಸ್ತಿ ಮಾಡಿಕೊಡ್ಲಿಲ್ಲ ನನಗೆ. ಇನ್ನು ಮಿಕ್ಕಿರೋ ವೀಡಿಯೋಸ್ನ ನಾನೇ ಹಂಗೋ ಹಿಂಗೋ ಮಾಡಿಕೊಂಡು ಅವ್ರಿವ್ರ ಕಣ್ಣು ತಪ್ಪಿಸಿ ಮಾಡಿದ್ದೀನಿ ಫ್ರೆಂಡ್ಸ್. ತುಂಬಾ ಕಷ್ಟ ಆಯಿತು. ಬಟ್ ಸ್ಟ್ರಿಕ್ಟ್ಲಿ ಹೇಳ್ತಾರೆ ಅವರು, ವೀಡಿಯೋಸ್ ಹಾಗೆ ಫೋಟೋಸ್ ಮಾಡೋಂಗಿಲ್ಲ ಅಂತ ಹೇಳಿ. ಸೊ ಪರವಾಗಿಲ್ಲ, ಅವ್ರು ಇವ್ರು ಆ ಕಡೆ ಇದ್ದಾಗೆಲ್ಲ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಅತ್ತಿಗೆ ಇನ್ನೊಬ್ಬ ಅತ್ತಿಗೆ ಇಬ್ಬರು ಕೂಡ ಮಾತಾಡ್ತಾಯಿದ್ರು, ಯಾವ ರೀತಿ ಸೀರೆನ ತಗೊಳ್ಳೋಣ ಅಂತ ಹೇಳಿ ಡಿಸ್ಕಷನ್ ಮಾಡ್ತಾಯಿದ್ರು. ಸೊ ಎಲ್ಲ ಕೂಡ ಫಸ್ಟೇ ಎಲ್ಲ ಬರೆದಿಟ್ಕೊಂಡಿದ್ರು, ಯಾರ್ಯಾರಿಗೆ ಕೊಡಬೇಕು ಏನು ಅಂತ ಹೇಳಿ. ಅವರಿಗೆಲ್ಲ ಸೀರೆನ ತಗೊಂಡು, ಇನ್ನು ಮನೆಯಲ್ಲಿರೋರಿಗೂ ಕೂಡ ಸೀರೆನ ತಗೊಂಡು ಈಗ ಮಕ್ಕಳ ಸೆಕ್ಷನ್ಗೆ ಬಂದ್ವಿ. ಇಲ್ಲಿ ಕೂಡ ವೀಡಿಯೋ ಮಾಡಬೇಡಿ ಅಂತ ಹೇಳಿದ್ರು. ಸ್ವಲ್ಪ ಗೌನ್ಸ್ ಇದ್ವಲ್ಲ, ಅವನ್ನೆಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಇಲ್ಲೇನು ಮಕ್ಕಳಿಗೆ ತಗೊಳ್ಳಿಲ್ಲ, ಬಟ್ ಬಾಯ್ಸಿಗೆ ಇಲ್ಲೇ ತಗೊಳ್ಳೋಣ ಅಂತ ಹೇಳಿ ಈ ಕಡೆ ಬಂದಿದ್ದೀವಿ ತಗೊಳ್ಳೋದಕ್ಕೆ ಅಂತ ಹೇಳಿ. ಎಲ್ಲರೂ ಕೂಡ ಸೆಲೆಕ್ಟ್ ಮಾಡ್ತಾಯಿದ್ರು. ಅವ್ರು ಸೆಲೆಕ್ಟ್ ಮಾಡೋವರೆಗೂ ನನಗಂತೂ ಸಿಕ್ಕಾಪಟ್ಟೆ ಕಾಲು ನೋಯ್ತಿತ್ತು ಅಂತ ಹೇಳಿ ನಾನೊಂದು ಚೇರ್ ಹಿಡ್ಕೊಂಡು ಕುತ್ಕೊಂಡಿದ್ದೆ. ಯಾಕಂದರೆ ತುಂಬ ಲೇಟ್ ಮಾಡಿದರು. ನಾವು ಬೇಗ ಬೇಗ ಸೀರೆ ಎಲ್ಲ ತೊಗೊಂಡ್ವಿ, ಬಟ್ ಇವರು ಹುಡುಗರಿಗೆ ಡ್ರೆಸ್ ಸೆಲೆಕ್ಟ್ ಮಾಡೋ ಅಷ್ಟರಲ್ಲಿ ತುಂಬಾ ಲೇಟ್ ಮಾಡಿದರು, ತುಂಬಾ ಟೈಮ್ ತೊಗೊಂಡ್ರು. ಅದು ಬೇಡ ಇದು ಬೇಡ, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತ ಹೇಳ್ತಾ ಹೇಳ್ತಾ ತುಂಬ ಟೈಮ್ ತೊಗೊಂಡ್ರು. ಇನ್ನು ನನ್ನ ಮಗ ಆಟ ಆಡ್ತಾ ಇದ್ದಾನೆ ನೋಡಿ, ಅವನು ಹೋಗ್ಬಿಟ್ಟು ದೋಸೆ ಎಲ್ಲ ತಿನ್ಕೊಂಡು ಬಂದಿದ್ದ. ನಮ್ಮ ಅಣ್ಣನ ಮಗಳು ಮತ್ತು ನನ್ನ ಮಗ ಇಬ್ಬರು ಕೂಡ ಹೋಗಿ ದೋಸೆನ ತಿನ್ಕೊಂಡು ಬಂದಿದ್ರಂತೆ. ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿ ತಿನ್ನಿಸ್ಕೊಂಡು ಬಂದಿದ್ದೀನಿ ಅಂತ ಹೇಳಿದರು. ಯಾಕಂದರೆ ನಮ್ಮ ಜೊತೆ ಊಟ ಮಾಡೋವರೆಗೂ ಅವ್ರಿಗೆ ಕಾಯೋದಕ್ಕಾಗೋದಿಲ್ವಲ್ಲ, ಹಾಗಾಗಿ ಬೆಳಗ್ಗೆನೂ ಅಷ್ಟಕ್ಕಷ್ಟೇ ತಿಂದಿದ್ರು. ಇವ್ರು ಮನೇಲಿ ಇರ್ರಿ ಅಮ್ಮನ ಜೊತೆ ಅಂದರೆ ಇರಲ್ಲ ಅಂತ ಹೇಳಿ ನಮ್ಮ ಜೊತೆ ಬಂದಿದ್ದಾರೆ ನೋಡಿ. ಫೋಟೋ ತೆಗಿತಿದ್ದೀನಿ ಅಂದು ಸುಮ್ಮನೆ ನಿಂತ್ಕೊಂಡಿದ್ರು. ಏನಾರು ಆ್ಯಕ್ಷನ್ ಮಾಡಿರಿ ಅಂದಿದ್ದಕ್ಕೆ ಈ ಥರ ಆ್ಯಕ್ಷನ್ ಮಾಡ್ತಿದ್ದೇನೆ. ಸೊ ಇಬ್ಬರು ಕೂಡ ತುಂಬ ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಯಿದ್ರು ಅಲ್ಲಿ. ಏನೋ ಒಂಥರ ಹೆಗಲ ಮೇಲೆ ಕೈ ಹಾಕು ಅಂದರೆ ಅವನ ಕೈ ಅವನೇ ಎತ್ತಿಡ್ಕೊತಾನೆ, ಈ ರೀತಿ ಏನೋ ಒಂಥರ ಡಿಫ್ರೆಂಟಾಗಿ ಆಟ ಆಡ್ತಾಯಿದ್ರು. ಹಾಗಾಗಿ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿಕೊಂಡೆ. ಸೊ ಇಲ್ಲಿ ಕೂಡ ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಅವನ್ನೆಲ್ಲ ತೊಗೊಂಡು ಬಂದ್ವಿ. ಈಗ ಕಾರ್ ಹತ್ರ ಕಾರ್ ಪಾರ್ಕಿಂಗ್ ಮಾಡಿದ್ವಲ್ಲ ಅಲ್ಲಿಗೆ ಬಂದ್ವಿ. ಸೊ ಇವಾಗ ಅಣ್ಣ ಎಲ್ಲ ಬಟ್ಟೆನ ಕೂಡ ತೊಗೊಂಡು ಬಂದ, ಅವನ್ನೆಲ್ಲ ಡಿಕ್ಕಿಲಿ ಹಾಕ್ತಾ ಇದ್ದಾರೆ ನೋಡಿ. ಸಿಕ್ಕಾಪಟ್ಟೆ ಬಟ್ಟೆ ಆಯಿತು ಫ್ರೆಂಡ್ಸ್, ತುಂಬ ಬಟ್ಟೆ ತೊಗೊಂಡಿದ್ದು ಈ ಸರಿ ನಾವು ಗೃಹ ಪ್ರವೇಶಕ್ಕೆ ಅಂತಲೇ. ಎಲ್ರಿಗೂ ಕೊಡೋರ್ಗೂ ಆಯಿತು, ಮನೆಯವ್ರಿಗೂ ಆಯಿತು ಅಂತ ಹೇಳಿ ತುಂಬಾ ಬಟ್ಟೆ ತೊಗೊಂಡ್ವಿ. ಇನ್ನು ಸ್ವಲ್ಪ ಊಟ ಮಾಡಿಕೊಂಡು ಎಕ್ಸ್ಕ್ಲೂಸಿವ್ ಹೋಗೋಣ ಅಂತ ಹೇಳಿ ಊಟ ಮಾಡೋದಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಹಾಗೆ ನಮ್ಮ ದೊಡ್ಡಣ್ಣ ದೊಡ್ಡತ್ತಿಗೆ ಇನ್ನೂ ಕೂಡ ಅಂಗಡಿಯಲ್ಲೇ ಇದ್ದರು ಅವರು. ಸೊ ಆಮೇಲೆ ಅವ್ರಿಗೆ ಫೋನ್ ಮಾಡಿ ಹೇಳಿದ್ವಿ, ಇಲ್ಲಿ ಹೊರ್ಗಡೆ ಬಂದಿದ್ದೀವಿ ಬನ್ನಿ ಅಂತೇಳಿ. ಅವರು ಕೂಡ ಬರ್ತೀವಿ ಅಂತೇಳಿ ಕಾರ್ ಹತ್ರ ಬಂದರು ಅವರು. ಸೊ ನಾವಿಲ್ಲಿ ನಿಲ್ಲಿಸ್ಬಿಟ್ಟು ಕಾಯ್ತಾ ಇದ್ವಿ, ಅವ್ರಿಗೋಸ್ಕರ ಬರ್ತಾರೆ ಅಂತೇಳಿ ವೇಟ್ ಮಾಡ್ತಾ ಇದ್ವಿ. ಸೊ ಇನ್ನೇನು ಅವರು ಕೂಡ ಬಂದರು. ಅವ್ರು ಬಂದಮೇಲೆ ಮತ್ತೆ ಕಾರ್ ಹತ್ಕೊಂಡು ಹೋಗಿ ಹೋಟ್ಲಿಗೆ ಹೋದ್ವಿ ಊಟ ಮಾಡೋಣ ಅಂತೇಳಿ. ಆಲ್ರೆಡಿ ಟೈಮ್ ಆಗಿತ್ತು, 2 ಗಂಟೆ ಏನೋ ಆಗಿತ್ತು. ಸರಿ ಊಟ ಮಾಡೋಣ, ಊಟ ಮಾಡಿಕೊಂಡು ಮತ್ತೆ ಎಕ್ಸ್ಕ್ಲೂಸಿವ್ಗೆ ಹೋಗಿ ಅಲ್ಲೂ ಕೂಡ ತುಂಬಾ ಶಾಪಿಂಗ್ ಇರುತ್ತೆ. ಮಕ್ಕಳ ಬಟ್ಟೆ ಎಲ್ಲ ಅಲ್ಲೇ ತೊಗೊಳ್ಬೇಕು ಅಂದ್ಕೊಂಡಿದ್ವಿ. ಹಾಗಾಗಿ ಅಲ್ಲಿ ಜಾಸ್ತಿ ಟೈಮ್ ಹಿಡಿಯುತ್ತೆ, ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಟ್ರೆ ಅಲ್ಲಿ ಎಷ್ಟೊತ್ತಾದರೂ ಇರ್ಬೋದು ಅಂತ ಹೇಳಿ ಅಂದ್ಕೊಂಡು ಊಟನ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ ಇವಾಗ. ಸೊ ನೋಡಿ ಎಲ್ಲ ಆರ್ಡ್ರ್ ಮಾಡ್ತಾಯಿದ್ರು, ಏನೇನು ಬೇಕು ಏನೇನಿಲ್ಲ ಅಂತ ಹೇಳಿ. ನಾವು ಕೂತ್ಕೊಂಡು ಇಲ್ಲಿ ನೋಡ್ತಾ ಇದ್ವಿ ಸುಮ್ಮನೆ, ನಾನು ಮತ್ತು ನನ್ನ ಮಗ. ನನ್ನ ಮಗನಿಗೇನೋ ಬೇಕು ಅಂತ ಹೇಳಿ ಅಳ್ತಾ ಇದ್ದ ಅವನು. ಹಂಗೆ ಸುಮ್ಮನೆ ಏನಾದರೂ ಅವನು ಕಿತಾಪತಿ ಮಾಡ್ತಿರ್ತಾನೆ, ಅವ್ರ ಪಪ್ಪ ಹೊಡಿತಿರ್ತಾರೆ. ಸೂಪ್ ತಂದುಕೊಟ್ರು, ಸೂಪ್ ಎಲ್ಲ ಕುಡ್ದಿದ್ದಾದ್ಮೇಲೆ ಇವಾಗ ಊಟ ಕೂಡ ಮಾಡ್ತಾ ಇದ್ವಿ. ಸೊ ನೋಡಿ ಎಲ್ರಿಗೂ ಊಟ ತಂದು ಕೊಟ್ಟಿದ್ದಾರೆ, ಬಟ್ ನನಗೆ ತಂದು ಕೊಟ್ಟಿಲ್ಲ ಫ್ರೆಂಡ್ಸ್. ನಂಗಂತೂ ಕಾದು ಕಾದು ಸಾಕಾಗೋಯ್ತು, ಲೇಟ್ ಮಾಡಿದರು ಅಂತ ಹೇಳಿ ಸುಮ್ಮನೆ ಕುತ್ಕೊಂಡಿದ್ವಿ ನಾನು ಮತ್ತು ನನ್ನ ಮಗ ಊಟ ತಂದು ಕೊಡೋವರೆಗೂ. ಇನ್ನು ಫೈನಲಿ ನನಗೂ ಕೂಡ ತಂದು ಕೊಟ್ಟರು. ಊಟ ಎಲ್ಲ ಮುಗಿಸಿ ಕೈ ತೊಳ್ಕೊಂಡಿದ್ದೀವಿ. ಇವಾಗ ನಮ್ಮ ಅಣ್ಣ ನನಗೆ ತಮಾಷೆ ಮಾಡ್ತಾಯಿದ್ದ, ಇದನ್ನೆಲ್ಲ ವೀಡಿಯೋದೆಲ್ಲ ಹಾಕ್ಬೇಕಾ ಏನು ಅಂತ ಹೇಳಿ. ಸೊ ಆಗ ಊಟ ಎಲ್ಲ ಮುಗಿಸ್ಕೊಂಡು ಎಕ್ಸ್ಕ್ಲೂಸಿವ್ ಬಂದ್ವಿ. ಇದಂತೂ ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ನಿಜವಾಗ್ಲೂ ಸ್ಟ್ರಿಕ್ಟಾಗಿ ವೀಡಿಯೋಸ್ ಮಾಡೋಂಗಿಲ್ಲ ಅಂತ ಹೇಳಿದರು. ಬಟ್ ಮಕ್ಕಳಿಗೆ ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ಬಂದಾಗ ಇದಿಷ್ಟು ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದು. ಯಾಕಂದರೆ ಅಲ್ಲಿ ಇಬ್ಬರೇನು ಮೂವರಿದ್ದರು ಅಷ್ಟೇ, ವರ್ಕರ್ಸ್ ಯಾರೂ ಇರಲಿಲ್ಲ. ಸೊ ಸರಿ ಮಾಡೋಣ ಅಂತ ಹೇಳಿ ಸ್ವಲ್ಪ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಕೂಡ ಜಾಸ್ತಿ ಮಾಡಿಲ್ಲ. ಇಲ್ಲಿ ಸಪ್ರೇಟ್ ಮಕ್ಕಳಿಗಂತಲೇ ಒಂದು ಸೆಕ್ಷನ್ ಇದೆ, ಅಲ್ಲಿಗೆ ಬಂದು ನಾವು ಮಕ್ಕಳಿಗೋಸ್ಕರ ಡ್ರೆಸ್ನ ನೋಡ್ತಾ ಇದ್ವಿ. ಅಂದರೆ ನಮ್ಮ ಅಣ್ಣನ ಮಗನಿಗೆ ಮತ್ತು ನನ್ನ ಮಗನಿಗೆ ಇಬ್ಬರಿಗೂ ನೋಡ್ತಾ ಇದ್ವಿ. ಆಲ್ರೆಡಿ ಹುಡುಗಿಯರಿಗೆಲ್ಲ ತೊಗೊಂಡಿದ್ವಿ. ಅಲ್ಲಿ ಭಾಳ ಜನ ವರ್ಕರ್ಸ್ ಇದ್ದರು, ಅವ್ರು ಹೇಳ್ತಾ ಇದ್ರು ವೀಡಿಯೋಸ್ ಮಾಡಬೇಡಿ ಅಂತ. ಅಲ್ಲಿ ವೀಡಿಯೋಸ್ನೇನು ಮಾಡ್ಕೊಳ್ಳಿಲ್ಲ. ಬಟ್ ಇಲ್ಲಿ ಯಾರೂ ಇರಲಿಲ್ಲ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಇಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಇನ್ನು ನನ್ನ ಮಗನಿಗೆ ಡ್ರೆಸ್ ಸೆಲೆಕ್ಟ್ ಮಾಡ್ತಾ ಇದ್ವಿ. ನನ್ನ ಹಸ್ಬೆಂಡ್ ಒಂದು ತೊಗೊಂಡಿದ್ರು, ಬಟ್ ಅದು ಸೇಮ್ ಬರ್ತ್ಡೇ ತೊಗೊಂಡಿರೋ ಥರನೇ ಡ್ರೆಸ್ ಇತ್ತು. ಸೊ ಅದು ಬೇಡ ರೀ, ಬೇರೆ ಥರ ನೋಡೋಣ ಅಂತ ಹೇಳಿ ಇಲ್ಲಿ ನಾನು ಬೇರೆ ಥರ ನೋಡ್ತಾ ಇದ್ದೆ. ಆ ಕೋಟು ಮತ್ತು ಬ್ಲೇಸರ್ ಥರ ನೋಡ್ತಾ ಇದ್ದೆ, ಅದು ಚೆನ್ನಾಗಿತ್ತು ಅಂತ ಹೇಳಿ ಅದನ್ನ ನೋಡ್ತಾ ಇದ್ದೆ, ಅದು ಚೆನ್ನಾಗಿ ಆಗ್ಬೋದು ಅಂತ ಹೇಳಿ. ಬಟ್ ಅಲ್ಲೆಲ್ಲ ಶಾಪಿಂಗ್ ಮುಗಿಸ್ಕೊಂಡ್ವಿ ಅಷ್ಟೇ, ಅಲ್ಲಿ ವೀಡಿಯೋಸ್ನ ಮಾಡ್ಕೊಳ್ಳೋದಕ್ಕಾಗಿದ್ದು ನನಗೆ. ಇಲ್ಲಿ ಡಿಜಿಟಲ್ಗೆ ಬಂದಿದ್ದೀವಿ, ರಿಲಯನ್ಸ್ ಡಿಜಿಟಲ್ಗೆ. ಸೊ ಇಲ್ಲಿ ಗೀಸರ್ ನೋಡಬೇಕು, ಫ್ಯಾನ್ ನೋಡಬೇಕು ಅಂತ ಹೇಳಿದರು ಹೊಸ ಮನೆಗೆ. ಹಾಗಾಗಿ ಸರಿ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇನ್ನು ನನ್ನ ಮಗ ಮಲ್ಕೊಂಡಿದ್ದ, ಅವ್ನು ಎದ್ದು ಬರೋ ಸ್ಟೇಜಲ್ಲೇ ಇರಲಿಲ್ಲ. ಬಟ್ ಅವನನ್ನು ಎದ್ದೇಳಿಸ್ಕೊಂಡು ನಾನೇ ಕರ್ಕೊಂಡು ಬಂದೆ, ಸರಿ ಹೋಗಿ ನೋಡ್ಕೊಂಬರೋಣ ಬಾರು ಅಂತ ಹೇಳಿ.
ಅದಾದಮೇಲೆ ಇಲ್ಲಿ ಗ್ಯಾಸ್ ಸ್ಟವ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಅದನ್ನ ನೋಡ್ತಾ ಇದ್ದೆ. ಇನ್ನು ಇವರೆಲ್ಲ ಗೀಸರ್ ಹತ್ರ ಮಾತಾಡ್ತಾ ಇದ್ರು, ಎಷ್ಟಾಗುತ್ತೆ, ಎಷ್ಟು ಲೀಟ್ರದು, ಅಮೌಂಟ್ ಏನು ಅಂತ ಎಲ್ಲ ನೋಡ್ತಾ ಇದ್ರು. ನಾನು ಕೂಡ ಇಲ್ಲಿ ಸ್ವಲ್ಪ ವೀಡಿಯೋಸ್ನ ಮಾಡ್ಕೊಳ್ತಾ ಇದ್ದೆ. ಎಲ್ಲ ಚೆನ್ನಾಗಿತ್ತಲ್ವ. ಗ್ಯಾಸ್ ಸ್ಟವ್ಸ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. 4 ಬರ್ನರ್ಸ್ದು, 3 ಬರ್ನರ್ಸ್ದು ಎಲ್ಲ ಇತ್ತು. ತುಂಬಾ ಚೆನ್ನಾಗಿದೆ. ಹೊಸ ಮನೆಗೆ ಈ ಥರ ಹಾಕ್ಸಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಲುಕ್ ಎಲ್ಲ ಒಂಥರ ಎಲಿಗೆಂಟ್ ಆಗಿರುತ್ತೆ ಅಂತ ಹೇಳಿ ಅನಿಸಿತು ನನಗೆ. ಹಾಗಾಗಿ ನೋಡ್ತಾ ಇದ್ದೆ. ಬಟ್ ರೇಟ್ ನೋಡ್ತಾ ಇದ್ದೀರಲ್ಲ, 22,000 ಇದೆ. ಸೊ ಕಾಸ್ಟ್ಲಿ ಆಯಿತು ಅಂತ ಹೇಳಿ ಅನಿಸಿತು. ಬಟ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ನೋಡೋಕ್ಕೂ ಕೂಡ ತುಂಬಾ ಎಲಿಗೆಂಟ್ ಲುಕ್ ಕೊಡ್ತಾ ಇತ್ತು ಗ್ಯಾಸ್ ಸ್ಟವ್ಸು. ಇನ್ನು ಜ್ಯೂಸ್ ಮಾಡೋಕ್ಕೆ ಜ್ಯೂಸರ್ನ ನೋಡ್ತಾ ಇದ್ದೆ ನಾನು ತುಂಬ ದಿನದಿಂದ. ಸೊ ಇದನ್ನ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಅದು ಕೂಡ ಕಾಸ್ಟ್ ಜಾಸ್ತಿ ಇದೆ ಅಂತ ಹೇಳಿ ತೊಗೊಂಡ್ಲಿಲ್ಲ ನಾನು. 4,000 ಏನೋ ಇತ್ತು ಅದು ಕಾಸ್ಟು. ಬಟ್ ತುಂಬ ಚೆನ್ನಾಗಿದೆ, ವರ್ತ್ ಅನಿಸಿತು. ಬಟ್ ಯಾಕೋ ಒಂಥರ ಸರಿ ಇನ್ನೊಂದು ಸರಿ ಯಾವಾಗಾದರೂ ನೋಡೋಣ ಬಿಡು ಅಂತ ಹೇಳಿ ಸುಮ್ಮನೆ ಬಂದೆ ನಾನು. ಸೊ ಎಲ್ಲ ಕೂಡ ಚೆನ್ನಾಗಿದೆ ಫ್ರೆಂಡ್ಸ್. ಕಿಚನ್ ಎಸೆನ್ಷಿಯಲ್ಸ್ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ. ಬಟ್ ರೇಟ್ ಕೂಡ ಸ್ವಲ್ಪ ಹಾಗೆ ಅದಕ್ಕೆ ತಕ್ಕಂತೆ ರೇಟ್ ಅಂತಾರಲ್ವ, ಆ ಥರ ಇತ್ತು ಅಂತ ಹೇಳಿ ಸುಮ್ಮನೆ ಬೇಡ, ಇನ್ನೊಂದ್ಸರಿ ಯಾವಾಗಾದರೂ ನೋಡೋಣ ಅಂತ ಹೇಳಿ ಸುಮ್ಮನೆ ಬಂದ್ವಿ. ಹಾಗೆ ನನ್ನ ಅಣ್ಣನ ಮಗಳು ಹಾಗೆ ನಮ್ಮ ಅತ್ತಿಗೆ ಇಬ್ಬರು ಕೂಡ ಏನೋ ನೋಡ್ತಾ ಇದ್ರು ಹೊಸ ಮನೆಗೋಸ್ಕರ. ಇನ್ನು ಈ ಕಡೆ ಓವನ್ ಎಲ್ಲ ತುಂಬ ಚೆನ್ನಾಗಿತ್ತು. ನಾವಷ್ಟೆಲ್ಲ ನೋಡ್ಕೊಂಡು ಬಂದರು ಇವ್ರ ಗೀಸರ್ ರೇಟ್ ಅಂತೂ ಮುಗ್ದಿರಲಿಲ್ಲ. ಹಾಗೆ ಅದು ಇದು ಅಂತ ಹೇಳಿ ಕೇಳ್ತಾ ಇದ್ರು ಇಬ್ಬರು ಕೂಡ. ಸೊ ಹಾಗೆ ಕೆಳಗಡೆ ಬಂದ್ವಿ, ಕೆಳಗಡೆ ಫ್ಲೋರಲ್ಲಿ. ಇನ್ನು ನನ್ನ ಹಸ್ಬೆಂಡ್ಗೊಂದು ಹುಚ್ಚು, ಒಂದೇ ಸಮ ಹೇಳ್ತಾ ಇರ್ತಾರೆ ಅವರು, ಊಪರ್ ತೊಗೊಳ್ಬೇಕು ಟಿವಿಗೆ ಅಂತ ಹೇಳ್ಬಿಟ್ಟು. ಸೊ ಬೇಡ ರೀ ಅಂತ ಹೇಳಿ ನಾನು ಎಷ್ಟು ಹೇಳಿದ್ರು ಕೇಳಲ್ಲ ಅವರು. ಸೊ ಅದು ಒಂದು ಆಸೆ ಇದೆ ಅವ್ರಿಗೆ, ಟಿವಿಗೆ ಊಪರ್ ತೊಗೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ನೋಡಿ ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ಅಲ್ಲ ಬ್ಲ್ಯಾಕ್ ಕಲರು, ಅದನ್ನು ತೊಗೊಳ್ಬೇಕು ಅಂತ ಹೇಳಿ ಅವ್ರಿಗೆ ಆಸೆ ಇತ್ತು. ಸೊ ಬೇಡ ಇವಾಗ ಸದ್ಯಕ್ಕೆ ಸಾಕು, ಮನೇಲಿರೋ ಟಿವಿನೇ ಅಂತ ಹೇಳಿ ಏನೋ ಒಂದು ಹೇಳಿ ಕರ್ಕೊಂಬಂದಿದ್ದೀನಿ. ಅದು ನೋಡಿದರೆ ಕಾಸ್ಟ್ ಎಷ್ಟಿತ್ತು ಗೊತ್ತಾ, 99,000 ಏನೋ ಇತ್ತು, ಹತ್ತತ್ರ 1 ಲಕ್ಷ ರೂಪಾಯಿ. ಸೊ ಅವ್ರಿಗೆ ಅದು ಒಂದು ಆಸೆ, ಅದು ಒಂದು ಹಾಗೆ ಟಿವಿ ಊಪರ್ ಎಲ್ಲ ಸೆಟ್ ಅದು. ಅವರಿನ್ನೂ ಏನೋ ಮಾತಾಡ್ತಾ ಇದ್ರು. ಸರಿ ನಮಗೆ ಅಷ್ಟೊತ್ತು ಕಾಯೋಕ್ಕಾಗಲ್ಲ ಅಲ್ಲಿ ನಿಂತ್ಕೊಂಡು ಅಂದು ನನ್ನ ಮಗನ ಕರ್ಕೊಂಡು ಇಲ್ಲಿ ಹೊರ್ಗಡೆ ಕೂತ್ಕೊಂಡಿದ್ದೀವಿ ಎಲ್ಲರೂ ಕೂಡ. ನಮ್ಮ ಅಣ್ಣ ಮತ್ತು ನಮ್ಮ ಮನೆಯವರು ಇಬ್ಬರು ಕೂಡ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ರು ಅದ್ರ ಬಗ್ಗೆನೇ. ಸೊ ಸರಿ ಅವ್ರು ಬರೋವರೆಗೂ ನಾವಿಲ್ಲೇ ವೇಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಮೆಟ್ಲು ಮುಂದ್ಗಡೆ ನೋಡಿ ಯಾವ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ, ಅವ್ರು ಬಂದ್ರೇ ನಾವು ಕಾರಲ್ಲಿ ಹೋಗೋಕ್ಕಾಗೋದು ಅಲ್ವಾ. ಹಾಗಾಗಿ ಸರಿ ಅಂತ ಹೇಳಿ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ ಎಲ್ಲರೂ ಕೂಡ. ಇನ್ನು ನಮ್ಮ ಅಣ್ಣ ಫೋನ್ ನೋಡ್ತಾ ಇದ್ದ. ನಮ್ಮ ಅಣ್ಣನ ಮಗಳು ನೋಡಿ ಕ್ಯೂಟಾಗಿ ಕೂತ್ಕೊಂಡಿದ್ದಾಳೆ. ನನಗೆ ಅವಳಂದ್ರೆ ತುಂಬಾ ಇಷ್ಟ. ಅವಳು ಏನೇ ಮಾಡಿದ್ರು ಸುಮ್ಮನೆ ಇರ್ತಾಳೆ, ಎಷ್ಟು ಸಾರಿ ಗಲ್ಲಕ್ಕೆ ಕಚ್ಚಿದ್ರು ಕೂಡ ಸುಮ್ಮನೆ ಇರ್ತಾಳೆ ಪಾಪ ಅವಳು. ಅವಳು ಏನೂ ಅಳಲ್ಲ ಏನಿಲ್ಲ, ಬಟ್ ಅಷ್ಟೇ ಕೋಪ ಅಷ್ಟೇ ಸಿಟ್ಟಿದೆ ಅವಳಿಗೆ. ಏನಾದರೂ ಅಂದರೆ ಸಾಕು ಸಿಕ್ಕಾಪಟ್ಟೆ ಸಿಟ್ಟು ಮಾಡಿಕೊಂಡು ಸಿಕ್ಕಾಪಟ್ಟೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಸೊ ಅವರೆಲ್ಲ ಬಂದಮೇಲೆ ಅಲ್ಲಿಂದ ಸೀದಾ ನಾವು ಬಂದಿದ್ದು ಡೊಮಿನೋಸ್ ಪಿಜ್ಜಾಗೆ. ಏನಾದರೂ ತಿನ್ನೋಣ ಅಂತ ಹೇಳಿ ಕರ್ಕೊಂಡು ಬಂದರು, ಪಿಜ್ಜಾ ತಿನ್ನಬೇಕು ಅಂತ ಹೇಳಿ ತುಂಬ ದಿನದಿಂದ ಆಸೆ ಇತ್ತು ಇಲ್ಲಿ. ಇಲ್ಲಿಗೂ ಕೂಡ ನಾನು ಫಸ್ಟ್ ಟೈಮ್ ಬಂದಿರೋದು. ಸರಿ ತಿನ್ನೋಣ ಅಂತ ಹೇಳಿ ಬಂದ್ವಿ.
ಬಟ್ ಪಿಜ್ಜಾ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ, ನನಗಂತೂ ಒಂಚೂರು ಇಷ್ಟ ಆಗಲಿಲ್ಲ. ನಮ್ಮೂರಲ್ಲೇ ಪಿಜ್ಜಾ ತುಂಬಾ ಚೆನ್ನಾಗಿರುತ್ತೆ, ಇಲ್ಲಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಅದು ಏನಂತ ತಿಂತಾರೋ ಅಂತ ಹೇಳಿ ನನಗೆ ಒಂಥರ ಬೇಜಾರಾಯಿತು, ಅಷ್ಟೊಂದು ದುಡ್ಡನ್ನ ವೇಸ್ಟ್ ಮಾಡಿದ್ವಾ ಅಂತ ಹೇಳಿ. ಸರಿ, ಇವರೆಲ್ಲ ಪಿಜ್ಜಾಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸ್ವಲ್ಪ ಟೈಮ್ ಸಿಕ್ಕರೆ ನೋಡಿ ಯಾವ ಥರ ಫೋನ್ ನೋಡ್ತಾರೆ ಅಂತ ಹೇಳಿ. ಎಲ್ಲರೂ ಕೂಡ ಇನ್ನು ಪಿಜ್ಜಾ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ರಲ್ವ, ನೋಡಿ ಇವ್ರು ಮೂವರು ಕೂತ್ಕೊಂಡು ಫೋನ್ ನೋಡ್ತಾ ಇದ್ರು. ಇನ್ನು ನಮ್ಮ ಅತ್ತಿಗೆ ಆ ಕಡೆ ಈ ಕಡೆ ಪಾಪ ಅವ್ರೊಬ್ಬರೇ, ಅವ್ರು ತಿನ್ನಲ್ಲ ಅಂತ ಹೇಳಿದ್ರು, ಆದರೂ ಕೂಡ ನಾವು ಕರ್ಕೊಂಡು ಬಂದಿದ್ವಿ ಅವ್ರನ್ನ. ಸರಿ ನೀವು ಇಲ್ಲಿ ಕೂತ್ಕೊಳ್ಳಿ ಬನ್ನಿ ಅಂತೇಳಿ ಆ ಕಡೆ ಕೂತ್ಕೊಂಡಿದ್ರು ಅವರು. ಈ ಅತ್ತಿಗೆ ಈ ಕಡೆ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾಯಿದ್ರು. ಸೊ ನಾನು ಅವರೆಲ್ಲ ಡೀಪಾಗಿರೋದನ್ನ ನೋಡಿ ವೀಡಿಯೋ ಮಾಡ್ತಾ ಇದ್ದೆ. ಸೊ ಹಾಗೆ ಇನ್ನೇನು ಪಿಜ್ಜಾನ ತಂದು ಕೊಟ್ಟರು ನೋಡಿ, ಅದಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಇನ್ನು ಈ ಕಡೆ ನನ್ನ ಹಸ್ಬೆಂಡ್ಗೆ ಸರಿ ಸ್ವಲ್ಪ ವೀಡಿಯೋ ಮಾಡಿಕೊಡ್ರಿ ಅಂತ ಹೇಳಿ ಕೊಟ್ಟೆ, ಇಲ್ಲಾದರೂ ಮಾಡಿಕೊಡ್ರಿ ಅಂತ ಹೇಳಿ. ಅಲ್ಲೇ ಅಂತೂ BScಯಲ್ಲಿ ಅವರು ವೀಡಿಯೋ ಮಾಡಬೇಡಿ ಅಂತ ಹೇಳಿದಕ್ಕೆ ಅವರು ವೀಡಿಯೋನೇ ಮಾಡಲ್ಲ ನಾನು, ನೀನೇ ಮಾಡ್ಕೊ ಅಂತ ಹೇಳಿ ತಂದು ಕೊಟ್ಟಿದ್ರು. ಸೊ ಸರಿ ಇಲ್ಲಾದರೂ ಮಾಡಿಕೊಡ್ರಿ ಅಂದಿದ್ದಕ್ಕೆ ಸರಿ ಅಂದು ತಂದು ಕೊಟ್ಟರು. ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಕೊಟ್ಟೆ, ಮಾಡಿಕೊಡಿ ಅಂತ ಸರಿ ಮಾಡ್ತೀನಿ ಅಂತ ಹೇಳಿ ಕೊಟ್ಟರು. ನಾವು ಕೂಡ ಪಿಜ್ಜಾನ ತಿಂತಾ ಇದ್ವಿ. ನನ್ನ ಮಗ ಅಂತೂ ತುಂಬಾ ಇಷ್ಟಪಟ್ಟು ಪಿಜ್ಜಾನ ತಿಂತಾ ಇದ್ದಾನೆ ನೋಡಿ. ಸೊ ನಾವೆಲ್ಲರೂ ಕೂಡ ಪಿಜ್ಜಾನ ತಿನ್ಕೊಂಡು ಹಾಗೆ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ತುಂಬಾ ಲೇಟ್ ಆಗಿಬಿಟ್ಟಿತ್ತು, ನೋಡ್ತಾ ಇರ್ಬೋದು ಫುಲ್ ಕತ್ಲಾಗಿತ್ತು ನಾವು ಮನೆಗೆ ಹೋಗೋ ಅಷ್ಟರಲ್ಲಿ. ನಾವು ಕೂಡ ನಿಧಾನಕ್ಕೆ ಎಲ್ಲರೂ ಕೂಡ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಹೋಗ್ತಾ ಇದ್ವಿ. ಇವತ್ತಿನ ಜರ್ನಿ ಅಂತೂ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಸೇರಿ ಫಸ್ಟ್ ಟೈಮ್ ಈ ಥರ ಶಾಪಿಂಗ್ನ ಮಾಡಿದ್ದು ನಾವು. ಹಾಗೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Till then take care, bye, see you on the next vlog.